ಇನ್ನು ಹತ್ತನೇ ಸರ್ಗ ಶುರು ಆಗುತ್ತೆ. ಬಹಳ ಚೆನ್ನಾಗಿದೆ ಅದು. ಈಗ ಸುಮಂತ್ರ ವರ್ಣನೆ ಮಾಡ್ತಾನೆ, ಋಷ್ಯಶೃಂಗನ ರೋಮಪಾದ ರಾಜ್ಯಕ್ಕೆ ಹೇಗೆ ಕರ್ಕೊಂಡ್ ಬಂದ್ರು ಅಂತ. ಬಹಳ ಚೆನ್ನಾಗಿ ಅವರು ಮಂತ್ರಿಗಳು ಹೇಳ್ತಾರೆ ರೋಮಪಾದನಿಗೆ, ಒಂದು ಹಾದಿ ಹಾಡಿ ಹೊಡೆದಿದ್ದೇವು, ಇದು ಸ್ವಲ್ಪ ಅಪಾಯದ ಹಾದಿ ಹೌದು, ತುಂಬಾ ಅಪಾಯ ಏನಲ್ಲ, ಬಟ್ ಅಪಾಯದ ಹಾದಿ ಹೌದು. ಏನ್ ಮಾಡ್ಬೇಕು? ಯಾವಾಗ್ಲೂ ವೇದಾಧ್ಯಯನ ಮಾಡ್ತಾ ಕಾಡಲ್ಲೇ ಇರೋನು, ಬರೇ ದೇವರ ಧ್ಯಾನ ಮಾಡ್ತಾ ಕೂತಿರೋನು, ಅಪ್ಪನ ಮುಖ ಬಿಟ್ರೆ ಇನ್ನೊಂದು ಜೀವ ನೋಡಿಲ್ಲ ಅವನು. ಹೆಂಗಿದೆ, ಹೆಂಗಸ್ರ ಅಂದ್ರೆ ನೋಡೇ ಇಲ್ಲ ಅವನು. ಮತ್ತೊಂದು ದೇಹ ಹೆಂಗಿರ್ತದೆ, ಹೆಂಗಸರು ಇರ್ತಾರೆ ಅಂತ ಕಂಡೇ ಇಲ್ಲ ಅವನು, ಇದುವರೆಗೂ ಕಂಡಿಲ್ಲ. ವಿಷಯ ಸುಖ ಗೊತ್ತಿಲ್ಲ ಅವನಿಗೆ. ಆದ್ರೆ ಆ ವಯಸ್ಸಿದೆಯಲ್ಲ, ತಾನೇ ಎಳ್ಕೊಳ್ಳುತ್ತೆ ಅದು. ಅದಕ್ಕೆ ಅದನ್ನ ಮಾಡ್ಬೇಕು, ಕರ್ಕೊಂಡು ಕರ್ಕೊಂಡು ಹೋಗೋಣ. ಆದ್ರಿಂದ ಪುರುಷರ ಮನಸ್ಸನ್ನ ಸೆಳೆಯಬಹುದಾದಂತ ಅತ್ಯಂತ ಸುರಸುಂದರಿಯರನ್ನ ಕರ್ಕೊಂಡ್ ಬರ್ಬೇಕು. ಭೋಗ ಸಾಮಗ್ರಿಗಳನ್ನ ತಗೊಂಡು ಹೋಗ್ಬೇಕು. ಹಣ್ಣು ಹಂಪಲು ಹೂವು ಹಣ್ಣು ಎಲ್ಲ ತಗೊಂಡು, ಕಾಡಲ್ಲಿ ಯಾವ ಸಿಗೋದಿಲ್ಲ ಅದೆಲ್ಲ ತಗೊಂಡು ಹೋಗೋಣ. ತಿಂಡಿಗಳನ್ನ ಮಾಡ್ಕೊಂಡು ಹೋಗೋಣ, ಭೋಕ್ಷ ಭೋಕ್ಷಗಳನ್ನ ಮಾಡ್ಕೊಂಡು ಹೋಗೋಣ, ನೂರಾರು ತರದ ಅಡಿಗೆಗಳನ್ನ ಮಾಡ್ಕೊಂಡು ಹೋಗೋಣ, ಕರ್ಕೊಂಡು ಹೋಗ್ತೀವಿ ನಾವು ಅಂತಾರೆ. ಕರ್ಕೊಂಡು ಹೋಗ್ತಾರೆ. ನೋಡಿ ಹೇಗಿದೆ, ಮಂತ್ರಿಗಳು ಆ ವೇಶ್ಯರನ್ನ ಕರ್ಕೊಂಡು ಕಾಡಿಗೆ ಹೋಗ್ತಾರೆ. ಧೈರ್ಯ ಇಲ್ಲ ಅವರಿಗೆ, ಧೈರ್ಯ ಇಲ್ಲ ಕರ್ಕೊಂಡ್ ಬರೋದಕ್ಕೆ. ಅಕಸ್ಮಾತ್ ವಿಭಾಂಡಕ ನೋಡ್ಬಿಟ್ರೆ ಇವ್ರನ್ನ ಭಸ್ಮ ಮಾಡ್ಬಿಡ್ತಾನಲ್ಲ. ಇವ್ರು ಇರೋ ಆಶ್ರಮ ಇರೋ ಜಾಗ ನೋಡ್ಕೋತಾರೆ. ಸ್ವಲ್ಪ ದೂರದಲ್ಲಿ ಒಂದು ನಾವೇ ತಯಾರು ಮಾಡ್ತಾರೆ. ನಾವೆಯಲ್ಲಿ ಹೂಗಳನ್ನು ತುಂಬಿ ತುಂಬಿ ಅದೇ ಒಂದು ದ್ವೀಪ ಕಂಡಂಗೆ ಮಾಡಿಸ್ಬೇಕು ಅಂತ. ನೋಡೇ ಇಲ್ಲ ಇದುವರೆಗೂ ಅವನು, ಅಂತ ಹೂಗಳನ್ನು ನೋಡಿಲ್ಲ ಅವನು. ಕಾಡಿನ ಹೂ ನೋಡಿದ್ದಾನೆ, ಈ ನಗರದ ಹೂಗಳನ್ನು ನೋಡಿಲ್ಲ. ಆ ಇಡೀ ನಾವೆಯನ್ನ ಚಂದ ಅಲಂಕಾರ ಮಾಡ್ತಾರೆ. ಆ ಹುಡುಗಿಯರು ತುಂಬಾ ಚಂದ ಅಲಂಕಾರ ಮಾಡ್ಕೊಂಡು ಮನಸ್ಸಲ್ಲಿ ಎಳೆಯೋಕೆ ತಯಾರಿರ್ತಾರೆ. ಆದ್ರೆ ಹೊರಗೆ ಬರಲ್ಲ ಹುಡುಗ ಅವನು, ಗುಡಿಸಲು ಬಿಟ್ಟು. ಒಂದು ಸಲ ದೈವ ದೈವ ಅಂದ್ರೆ ಅದೇ ಹೇಳೋದು, ಅಪ್ಪ ಹೊರಗಡೆ ಹೋದಾಗ ಹೊರಗೆ ಬರ್ತಿರ್ಲಿಲ್ಲ ಇವನು. ಒಂದು ಸಲ ಯಾವ ಕಾರಣಕ್ಕೂ ಏನೋ ಗಡ್ಡೆ ಗೆಣಸು ತಗೊಳ್ಬೇಕು ಅಂತ ಏನೋ ಗೊತ್ತಿಲ್ಲ, ಅಪ್ಪ ಹೊರಗಡೆ ಹೋದಾಗ ಹುಡುಗ ಹೊರಗೆ ಬಂದ. ಕಾಯ್ಕೊಂಡಿದ್ರು ಹುಡುಗಿಯರೆಲ್ಲ ಇವರು. ಅಲಂಕಾರ ಚಂದಾಗಿ ಹಾಡ್ಕೊಂಡು ಒಳ್ಳೆ ಕಂಠದಲ್ಲಿ ಹಾಡ ಹಾಡ್ಕೊಂಡು ಅವ್ನ ಕಡೆ ಹೋದ್ರು. ಅವನಿಗೆ ಆಶ್ಚರ್ಯ, ಇವ್ಯಾವ ಜೀವಗಳಿವು, ನೋಡೇ ಇಲ್ಲ ಅವನು. ಅಪ್ಪನ್ ಬಿಟ್ಟರೆ ಯಾರು ನೋಡಿಲ್ಲಲ್ಲ, ಇವ್ರು ಯಾರು ಇವ್ರು, ಇಂಥ ಪ್ರಾಣಿ ಇರ್ತಾವ ಜಗತ್ತಲ್ಲಿ ಗೊತ್ತಿಲ್ಲಲ್ಲ, ವಿಚಿತ್ರ ಇದ್ದಾರೆ, ನನಗಿಂತ ಬೇರೆ ಇದ್ದಾರೆ ಇವರು. ಹೆಣ್ಣಿನ ದೇಹ ನೋಡೇ ಇಲ್ಲ ಅವನು ಅದುವರೆಗೂ. ಅವ್ರು ಬಂದು ಹತ್ರ ಬರ್ತಾರೆ, ತಿಂಡಿ ಕೊಡ್ತಾರೆ ಅವನಿಗೆ. ಇದೇನಿದು ಹಣ್ಣ ಅಂತ ಕೇಳ್ತಾನೆ. ನಮ್ಮೂರ್ ಹಣ್ಣು ಅಂತಾರೆ. ಸಿಹಿ ತಿಂಡಿ ಕೊಡ್ತಾರೆ ಅವನಿಗೆ, ಬಹಳ ರುಚಿ ಹತ್ಬಿಡ್ತದೆ, ಕಂಡೇ ಇಲ್ಲ ಪಾಪ ಅವನು. ಬೇರೆ ಬೇರೆ ಹಣ್ಣುಗಳನ್ನು ಕೊಡ್ತಾರೆ. ಓ ಚೆನ್ನಾಗಿದೆ ಇದು ಅಂತಾನೆ. ನಿಮ್ಮ ಆಶ್ರಮದಲ್ಲಿ ಕೊಡಿ, ನಾನು ಕರ್ ಇವೆಲ್ಲ ಬೇರೆ ದೇವತೆಗಳನ್ನ ಕಾಣಿಸ್ತೀರಿ, ಬಹಳ ಚೆನ್ನಾಗಿದ್ದೀರಿ, ನಮ್ಮ ಆಶ್ರಮ ತೋರಿಸ್ತೀನಿ ಬನ್ನಿ. ಕರ್ಕೊಂಡು ಹೋಗ್ತಾನೆ. ಆಶ್ರಮ ಕರ್ಕೊಂಡೋಗಿ ತನ್ನಲ್ಲಿರುವಂತ ಗಡ್ಡೆ ಗೆಣಸುಗಳನ್ನ ಕೊಡ್ತಾನೆ, ಕೂಡ್ತಾನೆ. ನಿಮ್ಗೆ ನಮಸ್ಕಾರ ಮಾಡ್ಬೇಕು ಅನ್ಸುತ್ತೆ, ನಿಮ್ಮಂಥವ್ರು ನೋಡೇ ಇರ್ಲಿಲ್ಲ ನಾನು ಇದುವರೆಗೂನು ಅಂತೆಲ್ಲ ಹೇಳ್ತಾನೆ. ಇಲ್ಲಪ್ಪ ಹಾಗೇನ್ ಮಾಡ್ಬೇಡ, ಇವ್ರಿಗೆ ಹೆದರಿಕೆ, ವಿಭಾಂಡಕ ಬಂದ್ಬಿಟ್ರೆ ಅಷ್ಟರ ಪಾರಾಗಿ ಬರ್ಬೇಕಲ್ಲ, ಏನ್ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಅವನ ಮನಸ್ಸಲ್ಲಿ ಕುತೂಹಲ ಹುಟ್ಟಿಸ್ಬಿಟ್ಟಿದ್ದಾರೆ ಇವರು. ಇದು ಒಂದ್ಸಲ ಆ ರುಚಿ ಹತ್ಬಿಟ್ಟಿದೆ ಅವನಿಗೆ, ಆ ದೃಷ್ಟಿ ರುಚಿ ಹತ್ಬಿಟ್ಟಿದೆ. ಅವರು ಚೆನ್ನಾಗಿದ್ದಾರೆ, ಆಕರ್ಷಣೆ ಆಗ್ಬಿಟ್ಟಿದೆ. ಅಲ್ಲಿಂದ ಬಂದ್ಬಿಟ್ರು.
ವಿಭಾಂಡಕ ಬರೋದು ಪಾರಾಗಿ ಬಂದ್ಬಿಟ್ರು. ಮರುದಿವಸ ಇವನಿಗೆ ಎಳೆದು ಬಿಟ್ಟದೆ ಮನಸ್ಸದು. ಹೇಗಿದೆ ನೋಡಿ, ಕಂಡಿಲ್ಲ ಮೊದಲು ಅವನು, ಹೆಂಗಸರನ್ನೇ ಕಂಡಿಲ್ಲ, ರೂಪ ಕಂಡಿದ್ದಾನೆ, ನೋಡ್ಬೇಕು ಅವ್ರನ್ನ ಅಂತ ಆಸೆ ಬಂದ್ಬಿಡ್ತು. ಮರುದಿವಸ ಯಾವ ಜಾಗದಲ್ಲಿ ಅವ್ರನ್ನ ಕಂಡಿದ್ನಲ್ಲ ಅಲ್ಲಿ ಹೋಗ್ತಾನೆ ತಾನೆ. <laughs> ಇದು ಬಹಳ ಚೆನ್ನಾಗಿರೋ ಪರಿಸ್ಥಿತಿ ಇದು. ಇದು ನಿಮ್ಗೆ ಗೊತ್ತಿರ್ಬೇಕು, ಕೆಲವೊಂದು ಅಂಗಡಿಯಲ್ಲಿ ಮಾಡ್ತಾರೆ. ಹೋದ ತಕ್ಷಣ, ಓ ಬನ್ನಿ ಬನ್ನಿ ಸರ್, ಇಲ್ಲೊಬ್ರು ಇದ್ರು, ನಮ್ಮ ಅಂಗಡಿ ಇದೆ, ಈ ಒಬ್ಬಟ್ಟು ಚಕ್ಲಿ ಕೋಡ್ಬಳೆ ಇವನ್ನೆಲ್ಲ ಮಾರಾಟ ಮಾಡ್ತಾರೆ ಅವ್ರು. ಏನೋ ತರತರದ ಶೇಂಗಾ ಎಲ್ಲ ಮಾಡ್ತಾರೆ. ಒಂದ್ಸಲ ನಾನು ಹೋಗಿದ್ದೆ, ಫಸ್ಟ್ ಟೈಮ್ ಹೋದದ್ದು ಅಂಗಡಿಗೆ. ಅಲ್ಲಿ ಹೋದಾಗ ಆತ ನಾನು ನೋಡಿದ್ದು ಹೇಗಿತ್ತು ಅಂದ್ರೆ, ಶೆಟ್ರು ನಾನು ನೋಡ್ಬಿಟ್ಟು ಏನೋ ಹಿಂದೆ ಜಾತ್ರೆಯಲ್ಲಿ ಕಳ್ಕೊಂಡು ಅಣ್ಣ ತಮ್ಮ ಇರ್ತಾರಲ್ಲ, ಇಪ್ಪತ್ತು ವರ್ಷ ಕಂಡ್ರೆ ಸಂತೋಷ ಆಗಿರ್ತಲ್ಲ, ಅಯ್ಯೋ ಬನ್ನಿ ಸರ್, ಎಷ್ಟು ವರ್ಷ ಆಯ್ತು ಸರ್ ಬರ್ಲಾರ್ದೆ ಅಂದ. ಎಲ್ಲ ಇವನ ಹೋದದ್ದೇ ಫಸ್ಟ್ ಟೈಮ್ ನಾನು. ಬನ್ನಿ ಸರ್ ಬನ್ನಿ ಸರ್, ಒಬ್ಬನ ಏ ಚಕ್ಲಿ ಕೊಡೋ ಸಾಹೇಬ್ರೆ, ಚಕ್ಲಿ ಕೊಡೋ, ನಿನ್ನೆ ಮಾಡಿದ್ದು ಅಂದ. ನನಗೆ ಬೇಕಿಲ್ಲ ಅದು, ಒಂದ್ ಚೂರು ತಿನ್ ನೋಡಿ ಸರ್ ಅಂದ. ಬೇಡ, ಚೂರು ತಿನ್ನಿ ಸರ್, ತಗೋಬೇಡಿ ಸರ್ ನೀವು ಅಂದ. ಕೊಡ್ಬೇಡಿ ಒಂಚೂರು ತಗೊಳ್ಳಿ ಸರ್, ಇದು ಫ್ರೆಶ್ ಈಗ ಬಂದದ್ದು ಸರ್ ಅಂತ ಹೇಳಿ ಹೇಳಿ ಬೇಡ ಅಂದ್ರು ಕೈಯಲ್ಲಿ ಇಟ್ಟು ಇಟ್ಟು ತಿನ್ನಿಸ್ತಾನೆ. ಏನಾಗತ್ತೆ ಹೇಳಿ ನಿಮಗೆ? ಅಲ್ಲಿ ಹೋಗಿ ಚೂರು ತಿಂದಿದ್ದೀರಾ, ದಾಕ್ಷಿಣ್ಯ ಬಿತ್ತ ನಿಮಗೆ, ಹಂಗೆ ಬರಕ್ಕಾಗತ್ತಾ? ನೂರು ರೂಪಾಯಿ ತರಕ್ ಹೋಗಿ ಐದ್ನೂರು ರೂಪಾಯಿ ಸಾಮಾನು ತಗೊಂಡ್ ಬರ್ತೀರಿ ನೀವು. ಇದು ವ್ಯಾಪಾರದ ದಂಧೆ ಇದು. ಒಂದ್ಸಲ ರುಚಿ ಹಚ್ಬಿಡ್ಬೇಕು ನಿಮಗೆ, ತಾನೇ ಬರ್ತಾರೆ ಜಾಗಕ್ಕೆ ಹುಡುಗರ್ಕೊಂಡು. ಬುದ್ಧನ ಕಥೆಯಲ್ಲಿ ಬರ್ತದೆ, ಬಹಳ ಚೆನ್ನಾಗಿರೋದು, ಇದಕ್ಕೆ ಸಂಬಂಧ ಬಂದದ್ದು. ಬುದ್ಧನ ಜಾತಕ ಕಥೆಗಳು ಅಂತಿದ್ದಾರೆ. ಒಂದ್ಸಲ ರಾಜ ಕಾಡಿಗೆ ಹೋದ ಬೇಟೆ ಆಡೋದಕ್ಕೆ ಅಂತ. ಬೇಟೆ ಆಡೋಕ್ ಹೋದಾಗ ಒಂದು ಜಿಂಕೆ ಕಾಣಿಸ್ತು ಕಣ್ಣಿಗೆ. ಎತ್ತರ ಜಿಂಕೆ, ಮೈ ಥಕತ ಹೊಳಿತಾ ಇದೆ, ಕಪ್ಪು ಬಣ್ಣ, ಹಣೆ ಮೇಲೆ ಒಂದು ಬಿಳಿ ಪಟ್ಟಿ, ಆ ಕಣ್ಣು ನೋಡಿದ್ರೆ ಮಿಂಚಿದ್ದಂಗಿದೆ. ಅದು ಏನು ಓಡತ್ತೆ, ಅದು ಓಡತ್ತೆ. ರಾಜ ಬೆನ್ ಹತ್ತಿ ಹೋದ. ಇಡೀ ದಿವಸ ಓಡಿದ್ರು ಜಿಂಕೆ ಸಿಗ್ಲಿಲ್ಲ. ಮರುದಿವಸ ಮತ್ತೆ ಹೋದ, ಆ ಜಿಂಕೆ ಹಿಡ್ಕೊಂಡೇ ಬಿಡ್ಬೇಕು ಅಂತ. ಹತ್ರ ಬಂದಂಗಾಗತ್ತೆ ಓಡೋಗುತ್ತೆ, ಹತ್ರ ಬರ್ತದೆ ಓಡೋಗ್ತದೆ. ಮತ್ತೆಷ್ಟು ಸಂಕಟ ಆಗ್ಬಿಡ್ತು, ಇಷ್ಟು ಹತ್ರ ಬಂದು ತಪ್ಸ್ಕೊಂಡ್ಬಿಡ್ತಲ್ಲ, ಹೇಗಾದ್ರೂ ತಗೋಬೇಕು. ದಿನ ಹೋಗೋಕ್ ಶುರು ಮಾಡಿದ. ಮಂತ್ರಿಗಳು ಕೇಳಿದ್ರು, ದಿನ ರಾಜರು ಹಿಂಗ್ ಕಾಡಿಗೆ ಹೋದ್ರೆ ರಾಜ್ಯ ನಡೆಯೋದು ಹೆಂಗೆ? ಕೇಳಿದ್ ಏನಾಯ್ತು ಅಂತ. ಬುದ್ಧಿವಂತ ಮಂತ್ರಿ ಇದ್ದ. ಯಾಕೆ ಮಹಾರಾಜರು ಏನಾಯ್ತು, ಆತಂಕ ಇದೆಯಲ್ಲ ಅಂತ. ನನಗೆ ಹುಲಿ ಬೇಡ, ಸಿಂಹ ಬೇಡ, ಯಾವುದು ಬೇಡ, ಆ ಜಿಂಕೆ ಬೇಕಾಗಿದೆ. ಅದು ವಿಶೇಷ ಜಿಂಕೆ, ಅದು ಕಪ್ಪು ಬಣ್ಣ ಜಿಂಕೆ, ಛಳಥಳ ಮೈ ಹೊಳಿತದೆ, ಅದು ಹಿಡ್ಕೋಬೇಕು, ನಾ ಹೇಗ್ ಮಾಡ್ಬೇಕು? ಮಂತ್ರಿ ನಿನ್ ಜೊತೆ ನಾ ಬರ್ತೀನಿ ಇವತ್ತು, ತೋರ್ಸ್ಬಿಡಿ ಒಂದ್ಸಲ ನನಗೆ ಅಂದ. ಮಂತ್ರಿ ಕರ್ಕೊಂಡು ಹೋದ. ದೂರದ ಜಿಂಕೆ ಕಾಣಿಸ್ತಾ ಇತ್ತು. ಬೆನ್ನ ಹತ್ತಿ ಹೋದ, ಮತ್ತೆ ಓಡೋಗ್ತಿತ್ತು. ಮಂತ್ರಿ ಸಾಕ್ ಬನ್ನಿ, ಕರ್ಕೊಂಡ್ ಬರ್ತೀನಿ ನಾನು ನಿಮ್ಗೆಲ್ಲ ಇದನ್ನ.
ಎಲ್ಲಿ ಕರ್ಕೊಂಡ್ ಬರ್ತೀಯ? ಅರಮನೆ ಕರ್ಕೊಂಡ್ ಬರ್ತೇನೆ ನಾ ಜಿಂಕೆನ ಅಂದ. ಜಿಂಕೆ ಹೆಂಗ ಅರಮನೆಗೆ ಬರ್ತಪ್ಪ, ನಾ ಬರ್ತೆ ಕಾಳಜಿ ಬಿಡಿ ಅಂದ. ಏನ್ ಮಾಡ್ದ ಗೊತ್ತಾ ಮಂತ್ರಿ? ಮರುದಿವ್ಸ ತಮ್ಮ ಜೊತೆ ಇದ್ದವ್ರಿಗೆಲ್ಲ ಹೇಳಿ, ಆ ದೇಶದಲ್ಲಿ ಆಗುವಂತ ಅತ್ಯಂತ ಉತ್ತಮವಾದ ಜೇನುತುಪ್ಪ, ಬೆಸ್ಟ್ ಕ್ವಾಲಿಟಿ ಜೇನುತುಪ್ಪ ತರಬೇಕು, ಒಂದ್ ಹತ್ತಾರು ಮಡಿಕೆ ತಂದು ಕೊಡ್ಬೇಕು ನನಗೆ ಅಂತ ಹೇಳ್ದ. ತಂದ್ರು. ಒಂದ್ ದಿವ್ಸ ಏನ್ ಮಾಡ್ದ ಗೊತ್ತಾ ಇವನು? ರಾಜ ಇಲ್ದೇನೆ ಕಾಡಿಗೆ ಹೋದ. ಕಾಡಿಗೆ ಹೋಗಿ ಜಿಂಕೆ ಇತ್ತಲ್ಲ ದೂರ, ಆ ಜೇನುತುಪ್ಪ ಹರಡಿ ಬಂದ ನೆಲದ ಮೇಲೆಲ್ಲ, ಹುಲ್ಲಿನ ಮೇಲೆ. ಆ ವಾಸನೆ, ಜೇನುತುಪ್ಪದ ವಾಸನೆ ಜಿಂಕೆಗೆ ಬಂದ್ಬಿಡ್ತು. ಬಂತದು ನಾಲಿಗೆಯಿಂದ ನೆಕ್ತು, ಭಾರಿ ರುಚಿ ಹತ್ತಿರ್ಬೇಕು ಅದಕ್ಕೆ, ಹುಡ್ಕಾಡ್ತು. ಮರುದಿವ್ಸ ಏನ್ ಮಾಡ್ದ, ಸ್ವಲ್ಪ ದೂರ ಒಯ್ದು ಅಲ್ಲೊಂದ್ ಸ್ವಲ್ಪ ಹಾಕ್ ಬಂದ ಜೇನುತುಪ್ಪ. ರುಚಿ ಖಂಡಿತಲ್ಲ ಅದು, ಇಲ್ಲಿ ಬಂತು, ಇದು ತಿಂತು. ಅವನೇನ್ ಮಾಡ್ಕೊಂಡ್ ಬಂದ ಗೊತ್ತಾ, ಮುಂದೆ ಒಂದ್ ನಾಲ್ಕು ದಿವ್ಸ ಆಗುವತ್ತಿಗೆ ಆ ಜೇನುತುಪ್ಪ ಅಲ್ಲಲ್ಲಿ ಅಲ್ಲೆಲ್ಲ ಚೆಲ್ಕೊಂಡ್ ಬಂದ. ಅಲ್ಲೊಂದಿಷ್ಟು ಹಾಕೊಂಡ್ ಹಾಕೊಂಡ್ ಬಂದ. ಹತ್ತಾರು ಮಡಕೆ ತರಿಸಿದ್ದಾನಲ್ಲ, ಹಾಕೊಂಡ್ ಹಾಕೊಂಡ್ ಹಾಕೊಂಡು ರಾಜನ ಅರಮನೆ ತೋಟ ಇದೆಯಲ್ಲ, ಆ ತೋಟದಲ್ಲಿ ಕೂಡ ಹಾಕ್ಬಿಟ್ಟ ಒಂದಿಷ್ಟು. ಆ ಜಿಂಕೆಗೆ ಎಷ್ಟು ರುಚಿ ಹತ್ತು ಬಿಟ್ಟಿದೆಯಲ್ಲ ಅದು, ಪ್ರಾಣದ ಭಯನೇ ಇಲ್ಲ ಅದಕ್ಕೀಗ. ಅಲ್ಲಿ ಹೋಯ್ತು, ಜೇನ್ ತಿಂತು, ಮತ್ತೆ ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು. ಆ ಜೇನಿನ ಬೆನ್ ಹತ್ತಿ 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 ರಾಜನ ಅರಮನೆ ತೋಟಕ್ಕೆ ಬಂದ್ಬಿಡ್ತು. ಇವ್ ಗೊತ್ತಿತ್ತು ಮಂತ್ರಿಗೆ ಅದು ಬರ್ತದೆ ಅಂತ, ರುಚಿ ತೋರ್ಸ್ಬಿಟ್ಟಿದ್ದಾನಲ್ಲ. ಮೇಲೆ ನಿಂತ್ಕೊಂಡು ಹೇಳಿದ, ರಾಜ ನಿನ್ ಸೈನಿಕರಿಗೆ ಹೇಳು, ಈಗ ಬರ್ತದೆ ಜಿಂಕೆ, ಅದು ನಿನ್ ತೋಟದಲ್ಲೇ ಬರ್ತದೆ. ತೋಟಕ್ಕೆ ಹೆಂಗ್ ಬರ್ತದೆ ನೋಡ್ತಿರು ನೀನು ಅಂದ. ಆ ಜಿಂಕೆ ಜೇನುತುಪ್ಪದ ಆಸೆಗೋಸ್ಕರ ಅಲ್ಲಿ ಬಂದ್ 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 ಕೊನೆಗೆ ಇಲ್ಲಿ ಬಂತು. ಸೈನಿಕರು ಹಿಡ್ಕೊಂಡ್ ಬಂದ್ರು. ಆ ಜಿಂಕೆ ಹೇಳ್ತು, ಒಂದು ಜೇನುತುಪ್ಪದ ಆಸೆ ನನ್ನ ಜೀವ ತೆಗೆದು ಬಿಡುತ್ತಲ್ಲ ಅಂತ. ಜೇನುತುಪ್ಪದ ಆಸೆ ಹೇಗಿದೆ ನೋಡಿ, ಒಂದು ಜೇನುತುಪ್ಪದ ಆಸೆನೇ ಹಿಂಗೆ ಎಳ್ಕೊಂಡ್ ಬರ್ತಿರ್ಬೇಕಾದ್ರೆ ಈ ಹೆಣ್ಣಿನ ರುಚಿ ಅಂದ್ರೆ ದೃಷ್ಟಿ ಬಂದಿದೆ ಅವನಿಗೆ, ಇನ್ನು ಪರಿಚಯ ಇಲ್ಲ, ಅದೊಂಥರ ಅಪರೂಪದ ಅನ್ಸ್ಬಿಟ್ಟಿದೆ, ಆಕರ್ಷಣೆ ಆಗಿದೆ. ಜೀವನದಲ್ಲಿ ಆಗುವಂತಹದ್ದು, ಒಬ್ಬ ಹುಡುಗನಿಗೆ ಒಬ್ಬ ಸುಂದರ ಹುಡುಗಿಯನ್ನು ನೋಡಿದಾಗ ಆಕರ್ಷಣೆ ಆಗ್ಬೇಕು. ಹುಡುಗಿ ಅಂತ ಕೂಡ ಗೊತ್ತಿಲ್ಲ ಅವನಿಗೆ, ಆದ್ರೆ ಆಕರ್ಷಣೆ ಆಗ್ಬಿಡ್ತು. ಬಂದ್ಬಿಟ್ಟ ಅಲ್ಲಿ ಬಂದ್ಬಿಟ್ಟು, ನೀವ್ ಯಾರು ಅಂತ ಕೇಳ್ದ ಅವನು. ನಾವ್ ಹೀಗಿದ್ದು ಊರಲ್ಲಿದ್ದೀವಿ, ನೀವ್ ಯಾರು? ಇದು ಗಂಧರ್ವರಂಗ್ ಕಾಣಿಸ್ತಿಲ್ಲ, ನಾವೆಲ್ಲ ಸ್ತ್ರೀಯರು, ನಾವ್ ಇಂಥ ರಾಜ್ಯದವರು, ರೋಮಪಾದನ್ ರಾಜ್ಯದವ್ರು ಬಂದಿದ್ದೀವಿ, ನೀ ಯಾರಪ್ಪ ಅಂತ ಕೇಳಿದ್ರು. ಅವ್ನು ಹೇಳಿದ, ನಾನು ಹೀಗೆ ಬಂದಿದ್ದೀನಿ, ಋಷಿಗಳ ಕೆಲಸ ಮಾಡ್ಕೊಂಡಿದ್ದೀನಿ, ಅಪ್ಪ ಋಷಿ, ನಾನು ಧ್ಯಾನ ಮಾಡ್ಕೊಂಡಿದ್ದೀನಿ ಅಂತಂದ. ಮತ್ತೆ ನಮ್ಮೂರಿಗೆ ಬಂದ್ರೆ ಇನ್ನೂ ದೊಡ್ಡ ಆಶ್ರಮ ಇದೆ ನಮ್ಮಲ್ಲಿ ಅಂದ್ರು ಅವ್ರು. ನಿಮ್ದು ಆಶ್ರಮ ಇದೆಯಾ ಅಂತ ಕೇಳ್ದ. ಹೌದು, ದೊಡ್ಡ ಆಶ್ರಮ ಇದೆ ನಮ್ದು, ನೋಡ್ಬೇಕು ನೀನು, ನಿಮ್ಮ ಆಶ್ರಮ ಬರೀ ಒಂದು ಗುಡಿಸಲಿದ್ದಂಗಿದೆ, ನಮ್ದು ಅರಮನೆ ಇದ್ದಂಗಿದೆ, ಅಷ್ಟೊಂದ್ ಜನ ಇದ್ದಾರೆ, ನಮ್ಮಂಥವ್ರು ಇನ್ನೂ ಸಾಕಷ್ಟು ಜನ ಇದ್ದಾರೆ ಅಲ್ಲಿ ಅಂತ ಹೇಳಿದ್ಲು. ಹಂಗಾರೆ ಬರ್ತೀನಿ ನಾನು ಅಂತ. ಎಷ್ಟ್ ಚೆನ್ನಾಗಿದೆ ನೋಡಿ, ನಮ್ಮ ಆಶ್ರಮಕ್ಕೆ ಬಾ ಅಂತ ಮಾತಾಡ್ಕೊಂಡು ಮಾತಾಡ್ಕೊಂಡು ರೋಮಪಾದ ರಾಜ್ಯ ಕರ್ಕೊಂಬಂದ್ರು ಅವನ್ನ. ಅವ್ರ ಆಕರ್ಷಣೆಗೆ ಒಳಗಾದಂತ ಋಷ್ಯಶೃಂಗ ಎಲ್ಲಿ ಹೋಗ್ತೇನೆ ಅಂತ ಗೊತ್ತಿಲ್ಲ, ಅಪ್ಪನ್ ಬಿಟ್ಟ, ಸೀದಾ ಇಲ್ಲಿ ಬಂದ್ಬಿಟ್ಟ. ಯಾವಾಗ ಅಂಗರಾಜ್ಯದಲ್ಲಿ ಅವನು ಕಾಲಿಟ್ಟೋ, ಧೋ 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 ಅಂತ ಮಳೆ ಆಯ್ತು, ಬರಗಾಲ ಒಣಗೋಯ್ತು.
ಸುಭಿಕ್ಷ ಆಯ್ತು, ಖುಷಿ ಆಯ್ತು. ಇಂದ್ರ ಹೇಳಿದ, ಋಷ್ಯಶೃಂಗರಂತ ಬಂದ ಮೇಲೆ ನಾವೇನ್ ಮಾಡೋಕ್ಕಾಗತ್ತೆ, ಮಳೆ ಸುರಿಸ್ಬೇಕು ಅಂತ ಹೇಳ್ದ. ಆಗ ರೋಮಪಾದ ಅವನ ಕಾಲ ಮೇಲೆ ಅಡ್ಡ ಬಿದ್ದು ಅರ್ಘ್ಯಾದಿಗಳನ್ನು ಕೊಟ್ಟು ಪೂಜೆ ಎಲ್ಲ ಮಾಡಿ ಪ್ರಸನ್ನ ಆಗ್ಬೇಕು, ತಪ್ಪು ತಿಳ್ಕೊಬೇಡಿ, ನಿಮ್ಮನ್ನ ಆಶ್ರಮದಿಂದ ಕರ್ಕೊಂಡ್ ಬಂದ್ಬಿಟ್ವಿ, ಬೇರೆ ಹಾದಿಯಿಂದ ಪಾಪ ಹುಡುಗಿಯರನ್ನು ತೋರ್ಸಿ ಕರ್ಕೊಂಡ್ ಬಂದ್ವಿ, ನಿಮ್ಮನ್ನ ತಪ್ಪು ತಿಳ್ಕೊಬೇಡಿ ಅಂತ. ಏನಾಗ್ಲಿಲ್ಲ. ಅಂತಃಪುರ ಕರ್ಕೊಂಡು ಹೋದ, ಕೂಡಿಸಿದ. ತನ್ನ ಮಗಳು ಶಾಂತ ಅನ್ನವಳನ್ನ ಅವನಿಗೆ ಮದುವೆ ಮಾಡಿಕೊಟ್ಟ. ಹೀಗಾಗಿ ಋಷ್ಯಶೃಂಗ ಅನ್ನುವವನು ರೋಮಪಾದನ ಅಳಿಯನಾಗಿ ಉಳ್ಕೊಂಡ. ಅಲ್ಲಿ ಸಂತೋಷವಾಗಿ ಅರಮನೆಯಲ್ಲೇ ಇದ್ದವನು, ಕಾಡಿಗೆ ಹೋಗ್ಲಿಲ್ಲ ಮುಂದೆ. ಆದ್ರೆ ಋಷ್ಯಶೃಂಗ ಬಹುದೊಡ್ಡ ಜ್ಞಾನಿ ಅವನು ಅಂತ ಅನ್ನೋ ಕಥೆಯನ್ನ ಇವನು ಹೇಳ್ತಾನೆ. ಇದು ಹತ್ತನೇ ಸರ್ಗದ ವಿಷಯ. ಹತ್ತನೇ ಸರ್ಗದ ವಿಷಯ ನಾನು ಸ್ಥೂಲವಾಗಿ ಹೇಳೋದಾದ್ರೆ, ಆಸೆ ಏನನ್ನು ಮಾಡಿಸ್ಬಿಡುತ್ತೆ ಮನುಷ್ಯನಿಗೆ ಅಂತ. ಯಾವ್ಯಾವ್ದು ಆಸೆ, ಹಣದ ಆಸೆ, ಹೆಣ್ಣಿನ ಆಸೆ, ನೆಲದ ಆಸೆ, ಅಧಿಕಾರದ ಆಸೆ, ಹೊಗಳಿಕೆ ಆಸೆ, ಇವೆಲ್ಲವೂ ಆಸೆಗಳಲ್ವಾ. ಒಂದೊಂದು ಆಸೆಗೆ ಬಲಿಯಾಗಿ ಜೀವ ಹೇಗೆ ಹಿಂದೆ ಹೋಗ್ತದೆ ಅನ್ನೋದನ್ನ ಈ ಋಷ್ಯಶೃಂಗ ಹೇಳ್ತಾನೆ. ಅವನು ಮನುಷ್ಯರನ್ನೇ ನೋಡಿದವನಲ್ಲ ತಂದೆ ಬಿಟ್ಟು, ಅಂಥವನನ್ನ ಆ ಹುಡುಗಿಯರು ಎಳ್ಕೊಂಬಂದು ಕೂಡ್ಸಿದ್ರಲ್ಲ ಅಂದಾಗ, ಅಂಥ ಮಹಾಜ್ಞಾನಿ ಕೂಡ ಒಂದು ಸೆಳೆತಕ್ಕೆ ಸಿಕ್ಕಾಕೋತಾನೆ ಅಂದಾಗ ಸಾಮಾನ್ಯ ಮನುಷ್ಯರ ಪಾಡೇನು ಅಂತ ಅನ್ಸ್ಬಿಡುತ್ತೆ ಅಲ್ವಾ. ಇದು ಹತ್ತನೆಯ ಸರ್ಗದ ಕೆಲಸ.